ಭಾರತೀಯ ಯೋಗಿಗಳು, ತಪೋನಿಷ್ಠರು ಹಾಗೂ
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, RD ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ರಮಾನಿವಾಸ ಐಬಿಯಲ್ಲಿ ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ನಿಂಗಪ್ಪ ಗೋಳಿಪಲ್ಲೆ, ಎಸ್ ವೈ ಜರಾಳಿ, ನಿರ್ದೇಶಕರು, ಬಾಲ ವಿಕಾಸ ಅಕಾಡೆಮಿ, ಕರ್ನಾಟಕ ಸರ್ಕಾರ, ಶಂಕರಭೂತೇಗೌಡ, ರಂಗಪ್ಪ ಕನಕಣ್ಣವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಜಮಖಂಡಿ ತಾಲೂಕಿನ ಶ್ರೀ ಸುಕ್ಷೇತ್ರ ಮರೆಗುದ್ದಿಯ ಶ್ರೀ ಗುರು ದಿಗಂಬರೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಮರಗುದ್ದಿಯ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು. ದಿನಾಂಕ 9-9-2025ರಿಂದ 10-9-2025ರವರೆಗೆ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗುತ್ತದೆ. ವರದಿ ರವಿ ದೊಡಮನಿ, RD news, Jamkhandi.
ಗುರು ಮಹಾಮಾನವತಾವಾದಿ ಜಗಜ್ಯೋತಿ ಬಸವೇಶ್ವರ ಪಾದಾರವಿಂದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಶ್ರೀ ಗುರು ದಿಗಂಬರೇಶ್ವರ ಅಡಿಗಳಲ್ಲಿ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಕಾಯಕ ಯೋಗಿಗಳು, ಜ್ಞಾನ ನಿಧಿಗಳು, ಭಕ್ತೋದ್ಧಾರಕರು, ಕಾಶಿ ವಿಶ್ವವಿದ್ಯಾನಿಲಯದ MA Sanskrit ಸುವರ್ಣ ಪದಕ ಪುರಸ್ಕೃತರು, ಶ್ರೀ ಗುರು ದಿಗಂಬರೇಶ್ವರ ಸಂಸ್ಥಾನ ಮಠದ ನನ್ನ ಆರಾಧ್ಯ ಗುರುಗಳು ಲಿಂಗೈಕ್ಯ ಅಪ್ಪಗಳವರ ಪಾದಾರವಿಂದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ದಿವಸ ರಮಾ ನಿವಾಸದಲ್ಲಿ ನಡೀತಕ್ಕಂಥ ನಮ್ಮ TV ಮಾಧ್ಯಮದ ಬಂಧುಗಳೆಲ್ಲರಲ್ಲಿಯೂ ಅವರಿವರೆನ್ನದೆ ಎಲ್ಲರಿಗೂ ವಂದಿಸಿ, ವಿಶೇಷವಾಗಿ ನನಗೆ ಪರಿಚಿತರಾಗಿರ್ತಕ್ಕಂಥ ರಾಜ್ಕುಮಾರ್ ಪಾಟೀಲ್ ರವರು, ರವಿಕುಮಾರ್ ಅವರ ಒಳಗೊಂಡು ಎಲ್ಲ TV ಪ್ರಸಾರ ಮಾಧ್ಯಮದ ಬಂಧುಗಳೇ ಹಾಗೂ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು, ಪ್ರೀತಿಯ ಜರಾಳೆ ಸರ್ ಅವರೇ ಹಾಗೂ ಪತ್ರಿಕಾಗೋಷ್ಠಿ ಉಪಸ್ಥಿತರ ಎಲ್ಲರಿಗೂ ವಂದಿಸಿ, ಇದೇ ದಿನಾಂಕ ಸೆಪ್ಟೆಂಬರ್ 9 ಹಾಗೂ 10ರಂದು ಜರುಗಲಿರುವ ಶ್ರೀ ಮರೆಗುದ್ದಿ ಮಠದ ಲಿಂಗೈಕ್ಯ ಪರಮ ಪೂಜ್ಯ ಅಪ್ಪಗಳವರ ಒಂದು 32ನೇ ವಾರ್ಷಿಕ ಪುಣ್ಯಾರಾಧನೆ ಕಾರ್ಯಕ್ರಮವು ಶ್ರೀ ಮಠದೊಳಗೆ ಧಾರವಾಡದ ಲಿಂಗೈಕ್ಯ ಪರಮ ಪೂಜ್ಯ ಅಪ್ಪಗಳ ಕೃಪಾ ಆಶೀರ್ವಾದದಿಂದ ಜರುಗಲಿದ್ದು, ಆ ಕಾರ್ಯಕ್ರಮಕ್ಕೆ ಸಾಕಷ್ಟು ಹರಗುರು ಚರಪಟ್ಟಾಧಿಕಾರಿಗಳು, ಭಜನಾ ಮಂಡಳಿಯವರು, ಸದ್ಭಕ್ತರು ಭಾಗವಹಿಸಲಿದ್ದು, ಈ ಜಮಖಂಡಿ ತಾಲೂಕ ಮರಗುದ್ದಿಯ ಸುಕ್ಷೇತ್ರದಲ್ಲಿ ದೊಡ್ಡ ಪ್ರಭಾವಿಯಾದ ಮಠ ನಮ್ಮದು. ಅಲ್ಲಿ ಪ್ರತಿ ವರ್ಷ ನಾವು ಎಲ್ಲರನ್ನೂ ಭಕ್ತಿ, ಪ್ರೀತಿ, ವಿಶ್ವಾಸದಿಂದ ಕರೆದಿರ್ತೀವಿ. ಸಾಕಷ್ಟು ಜನ ಕೂಡಿರ್ತಾರೆ. ಆ ಕಾರ್ಯಕ್ರಮದೊಳಗ ಮೊದಲೇ ದಿನ ಇಲ್ಲಿಯ ಸ್ಥಳೀಯ ಪೂಜ್ಯರಾಗಿರ್ತಕ್ಕಂಥ ಮುತ್ತಿನ ಕಂತಿ ಮಠದ ಪೂಜ್ಯರು ಅಯ್ಯಾಚಾರ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಿ 40ರಿಂದ 50 ಜನ ಒಟ್ಟುಗಳಿಗೆ ಅಯ್ಯಾಚಾರ ಮಾಡುವಂಥ ಕಾರ್ಯಕ್ರಮವೂ ಕೂಡ ಜರುಗಲಿದ್ದು, ಅದೇ ದಿನ ರಾತ್ರಿ ಅದೇ ವೇದಿಕೆಯೊಳಗ ಸಾಯಂಕಾಲ 9ನೇ ತಾರೀಕಿನಂದು ಕೈವಲ್ಯ ಪದ್ಧತಿ ಆಧಾರಿತ ಶ್ರೀ ಗುರು ವಚನದಿಂದ ಅಧಿಕ ಸುಧೆಯಂತೆ ಎಂಬ ವಿಷಯದ ಮೇಲೆ ಪ್ರವಚನ ಜರುಗಲಿದ್ದು, ಆ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ನೀಲಕಂಠ ಮಹಾಸ್ವಾಮಿಗಳು ಸನ್ನಿಧಾನ ವಹಿಸಲಿದ್ದು, ಅಧ್ಯಕ್ಷತೆಯನ್ನು ಮುರುಗೇಂದ್ರ ಮಹಾಸ್ವಾಮಿಗಳು ಮುನವಳ್ಳಿಯವರು, ಸಮ್ಮುಖವನ್ನ ಶ್ರೀಮನ್ ನಿರಂಜನ ಪ್ರಮ ಸ್ವರೂಪಿ ಗುರುಪಾದ ಮಹಾಸ್ವಾಮಿಗಳು ಅಡವಿಮಠ ಮರೆಗುದ್ದಿ ಹಾಗೂ ನೇತೃತ್ವವನ್ನು ಷಟಸ್ಥಲ ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮುತ್ತಿನ ಕಂತಿಮಠ ವಹಿಸಲಿದ್ದು, ಮುಖ್ಯ ಪ್ರವಚನಕಾರರಾಗಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು 3000 ವಿರಕ್ತ ಮಠ ಉಪ್ಪಿನ ಕಟಗೇರಿ ಪೂಜ್ಯರು ಹಾಗೂ ನನ್ನ ಪಕ್ಕದಲ್ಲಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಜರಾಳಿ ಸರು ಕೂಡ ಆ ಕಾರ್ಯಕ್ರಮದ ಎರಡೂ ದಿನದ ಪ್ರವಚನಕಾರರಾಗಿ ಆಗಮಿಸಲಿದ್ದು, ನಾವೆಲ್ಲ ಸಾಧ್ಯವಾದಷ್ಟು ನನ್ನ ಸ್ನೇಹಿತರು ಈ ಕಾರ್ಯಕ್ರಮದ ಬಗ್ಗೆ ಒಂದು ಸ್ವಲ್ಪ ವಿಶೇಷವಾಗಿ ಪ್ರಚಾರವನ್ನು ಕೊಡ್ತಾ ಬಂದಿರಿ, ಏನಾದರೂ ಕೊಡ್ರಿ ಅಂತ ಹೇಳಿ ಮರುದಿನ ಮುಂಜಾನೆನ ಶ್ರೀಮಠದೊಳಗೆ ಎರಡೂ ಗದ್ದಿಗೆಗಳಿಗೆ, ದಿಗಂಬರೇಶ್ವರ ಹಾಗೂ ಪರಮ ಪೂಜ್ಯ ಲಿಂಗೈಕ್ಯ ಅಪ್ಪಗಳವರ ಕೃತು ಗದ್ದಿಗೆಗಳಿಗೆ ಅದಕ್ಕೆ ರುದ್ರಾಭಿಷೇಕ ಹಾಗೂ ಸಹಸ್ರ ಬಿಲ್ವಾರ್ಚನ ಪಾದಪೂಜಾ ಸಮಾರಂಭ ನೆರವೇರುವುದು. ತದನಂತರ ಶ್ರೀ ಗುರು ದಿಗಂಬರೇಶ್ವರ ವೇದಿಕೆಯಲ್ಲಿ ಎರಡನೇ ದಿನದ ವಿಷಯವಾಗಿ ಸೂರ್ಯನ ಉದಯ ತಾವರೆಗೆ ಜೀವಾಳ ಎಂಬ ಬಸವಣ್ಣನವರ ವಚನ ಆಧಾರಿತ ಪ್ರವಚನ ಜರುಗಲಿದ್ದು, ಆ ಕಾರ್ಯಕ್ರಮದ ಹಿಂದಿನ ದಿನ ಇದ್ದಂತ ಎಲ್ಲ ಪೂಜ್ಯರು ಅವತ್ತಿನ ದಿವಸ ಸಾನ್ನಿಧ್ಯ ವಹಿಸಲಿದ್ದು, ಆ ಕಾರ್ಯಕ್ರಮದ ಯಶಸ್ವಿಗೆ ನಮ್ಮ ಎಲ್ಲ ಶ್ರೀಮಠದ ಸದ್ಭಕ್ತರಾಗಿರ್ತಕ್ಕಂಥ ಮರೆಗುದ್ದಿ, ಬುದ್ನಿ PM, Montur ಹಾಗೂ ಎಲ್ಲ ಸುತ್ತಮುತ್ತಲಿನ ಸದ್ಭಕ್ತರು ಭಜನಾದಿಯಾಗಿ ಸದ್ಭಕ್ತರು ಭಾಗವಹಿಸ್ತಾರೆ. ಆ ಕಾರ್ಯಕ್ರಮದೊಳಗ ಶ್ರೀಮಠದ ಪ್ರಸಾದ ಸೇವೆಯನ್ನ ಪ್ರತಿ ವರ್ಷ ಒಬ್ಬೊಬ್ಬರು ಭಕ್ತರು ವಹಿಸ್ಕೋತಾರೆ ಮರುಗುದ್ದಿಯವರು. ಈ ಸಲ ಮಹಾಪ್ರಸಾದ ಸೇವೆಯನ್ನ ಶ್ರೀ ಗ್ರಾಮದ ಶರಣರಾಗಿರ್ತಕ್ಕಂಥ ಭಾಗವ ಬಸಪ್ಪ ಬಸನಕ್ಕಿ ಹಾಗೂ ಅವ್ರ ಪುತ್ರರು ವಹಿಸಲಿದ್ದು, ಅದೇ ರೀತಿಯಾಗಿ ಕಾರ್ಯಕ್ರಮದೊಳಗ ವಿವಿಧ ಕ್ಷೇತ್ರಗಳಲ್ಲಿ ಕನ್ಯಾ
ನಿಮಿತ್ತ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಆ ಕ್ಷೇತ್ರದ ದೇವನಾಗಿರ್ತಕ್ಕಂಥ ದಿಗಂಬರೇಶ್ವರ ಹಾಗೂ ಮಹಾಂತಪ್ಪಗಳ ಕೃಪಾಶೀರ್ವಾದ ನಡೀತಕ್ಕಂಥ 32ನೇ ಪುಣ್ಯಾರಾಧನೆಯಲ್ಲಿ ನಾಡಿನ ಬಹುಶಃ ಎಲ್ಲ ಸಮಸ್ತ ಭಕ್ತವೃಂದದವರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪ್ರತಿ ಗ್ರಾಮದಿಂದ ಬಂದು ಈ ಒಂದು 32ನೇ ಪುಣ್ಯಾರಾಧನೆಯನ್ನು ವಿಶೇಷವಾಗಿ ಮಾಡಬೇಕಂತ ತಿಳ್ಕೊಂಡ ಆ ಭಕ್ತ ಸಮೂಹ ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದ ಬಹುಶಃ ನೇತೃತ್ವವನ್ನು ವಹಿಸೋದ್ರ ಜೊತೆಗೆ ಆ ಕಾರ್ಯಕ್ರಮದ ಆ ಮಠದ ಗೌರವ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸನ್ಮಾನ್ಯ ನಿಂಗಣ್ಣ ಎಸ್ ಗೋಳಿಪಲ್ಲಿ ಅವರೇ, ಗುತ್ತಿಗೌಡ್ರಿ ಹಾಗೂ ಮರೆಗುದ್ದಿ ಗ್ರಾಮದ ಹಿರಿಯರೇ, ಇದೆಲ್ಲದಕ್ಕಿಂತ ಭಾಳ ಪ್ರಮುಖವಾಗಿ ಈ ಒಂದು ವಿಷಯವನ್ನು ವ್ಯಾಪಕವಾಗಿ ಪ್ರಚಾರ ಮಾಡಲು ಆಗಮಿಸಿರ್ತಕ್ಕಂಥ ಈ ಮಾಧ್ಯಮದ ಎಲೆಕ್ಟ್ರಾನಿಕ್ ಮಾಧ್ಯಮದ ಗೌರವಾನ್ವಿತ ಅಧ್ಯಕ್ಷರೇ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರೇ, ನಿಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಬಹುಶಃ ಇಲ್ಲಿವರೆಗೆ ನಿಂಗಣ್ಣ ಗೋಳಿಪಲ್ಲಿ ಅವರಿಗೆ ಕಾರ್ಯಕ್ರಮದ ಕುರಿತು ಬಹಳ ವಿಶೇಷವಾಗಿ ಮಾತನಾಡಿದರು. ಇನ್ನೊಂದು ಏನಂತಂದ್ರೆ, ಈ ಮಠದ ಪರಂಪರೆ ವಿಶೇಷವಾಗಿ ಪ್ರಚಾರ ಬಯಸಂಗಿಲ್ಲ, ಯಾರಿಂದ ಯಾವುದೇ ರೀತಿ ಹಣಕಾಸಿನ ಕೊರತೆ ಒಂದು ಸಹಿತ ತೊಗೊಳಂಗಿಲ್ಲ. ಅದಕ್ಕೆ ಅಂಥ ವಿಶೇಷವಾಗಿರ್ತಕ್ಕಂಥ ಮಠದ ಜಾತ್ರೆಯನ್ನು ಭಕ್ತ ಸಮೂಹ ಭಕ್ತಿಯಿಂದ ಎಲ್ಲರೂ ಕೂಡ್ಕೊಂಡು ಏನು ಮಾಡಕತ್ತಾರೆ ಅಂದ್ರೆ, ಭಾಳ ವಿಜೃಂಭಣೆಯಿಂದ ಈ ವರ್ಷ 37ನೇ ವರ್ಷದ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ರಾಜಕುಮಾರ್ ಆದಿಯಾಗಿ ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತಲ ಭಜನಾದವರು, ನಿಮ್ಗೆ ಆಶ್ಚರ್ಯ ಅನಿಸ್ತೈತಿ, 30-40 ಗ್ರಾಮಗಳ ಭಜನಾ ಮಂಡಳಿಗಳು ಕೂಡ ಅಲ್ಲಿ ಸೇರ್ತಾರೆ. ಆಮೇಲೆ 20,000 ಜನಸಂಖ್ಯೆಗಟ್ಟಲೆ ಪ್ರಸಾದವನ್ನು ಮಾಡ್ತಾರೆ ಅಲ್ಲಿ ಆ ಒಂದು ಮಠದವರು. ಪ್ರತಿ ತಾವೆಲ್ಲ ಬಹುಶಃ ಬಂದಿರಬೇಕು. ಅದಕ್ಕೆ ಅಂಥ ವಿಜೃಂಭಣೆಯ ಕಾರ್ಯಕ್ರಮಕ್ಕೆ ತಮ್ಮ ಅಳಿಲು ಸೇವೆ ಸಹಿತ ಭಾಳ ಅವಶ್ಯ ಐತಿ. ಇಂಥ ಒಂದು ಕಾರ್ಯಕ್ರಮದೊಳಗೆ ಇಲ್ಲಿ ಪ್ರವಚನ ಉಪ್ಪಿನ ಬೆಟಗೇರಿ ಸ್ವಾಮೀಜಿಯವರು ಅಂದ್ರೆ ಭಾಳ ಪ್ರಸಿದ್ಧ ಅವರ ಇದಕ್ಕೆ ಪ್ರವಚನಕ್ಕೆ. ಅವ್ರ ಜೊತೆಗೆ ನನ್ನನ್ನು ಕೂಡ ಹಾಕ್ಯಾರ. ಆಮೇಲೆ ಬೇರೆ ಬೇರೆ ಪೂಜ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಪೂಜ್ಯರು ಅಂದ್ರೆ ನಮಗೇನು ಅವಕಾಶ ಮಾಡಿಕೊಟ್ಟಾರ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ತೋಂಟದಾರ್ಯ ಸ್ವಾಮೀಜಿಯವರು ಈ ಮಠದ ಜಾತ್ರೆಯನ್ನು ಕೇವಲ ಇಷ್ಟಕ್ಕೆ ಇದು ಆಗಬಾರ್ದು, ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಗಣ್ಯಮಾನ್ಯರನ್ನು, ರಾಜಕೀಯ ವ್ಯಕ್ತಿಗಳನ್ನು, ಆಮೇಲೆ ಈ ಮಠದ ಭಕ್ತರ ಸತ್ಕಾರ ಮಾಡಬೇಕಂತ ತಿಳ್ಕೊಂಡು ಒಂದು ಸನ್ಮಾನ ಸಮಾರಂಭ ಇಟ್ಟುಕೊಂಡಾರ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ RB ತಿಮ್ಮಾಪುರವರು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅಬಕಾರಿ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಶಿವಾನಂದ ಎಸ್ ಪಾಟೀಲ್, ಸಕ್ಕರೆ ಸಚಿವರು, ಕೃಷಿ ಸಚಿವರು, ಬಸವನ ಬಾಗೇವಾಡಿ, ಆಮೇಲೆ ಸನ್ಮಾನ್ಯ ಶ್ರೀ ನಾಡೋಜ ಶ್ರೀ ಜಗದೀಶ್ ಗುರುವಂಟಿ, ಶಾಸಕರು ಜಮಖಂಡಿ, ಸನ್ಮಾನ್ಯ ಶ್ರೀ JT Patil, ಅಧ್ಯಕ್ಷರು ಹಟ್ಟಿ ಚಿನ್ನದ ಗಣಿ, ಶಾಸಕರು ಬೀಳಗಿ, ಸನ್ಮಾನ್ಯ ಶ್ರೀ PH Poojary, ವಿಧಾನ ಪರಿಷತ್ ಸದಸ್ಯರು ವಿಜಯಪುರ, ಸನ್ಮಾನ್ಯ ಶ್ರೀ ಹನುಮಂತ ರುದ್ರಪ್ಪ ನಿರಾಣಿ, ವಿಧಾನ ಪರಿಷತ್ ಸದಸ್ಯರು, ಆಮೇಲೆ ಸನ್ಮಾನ್ಯ ಶ್ರೀ ಸುನೀಲ್ ಗೌಡ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರು ವಿಜಯಪುರ, ಸನ್ಮಾನ್ಯ ಶ್ರೀ SR Patil, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಅಜಯ್ ಕುಮಾರ್ ಸರ್ನಾಯಕ್, ಅಧ್ಯಕ್ಷರು DCC bank Bagalkot, ಸನ್ಮಾನ್ಯ ಶ್ರೀ SG Nanjayyanamath, ಅಧ್ಯಕ್ಷರು ಕಾಂಗ್ರೆಸ್ ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಮುರುಗೇಶ್ ಆರ್ ನಿರಾಣಿ, ಮಾಜಿ ಸಚಿವರು ಬೀಳಗಿ, ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡ್, ಮಾಜಿ ಶಾಸಕರು ಜಮಖಂಡಿ, ಸನ್ಮಾನ್ಯ ಶ್ರೀ BS GS Nyamagouda, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಸನ್ಮಾನ್ಯ ಶ್ರೀಮತಿ ವೀಣಾ ಕಾಶಪ್ಪನವರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಕುಮಾರ್ ದೇಸಾಯಿ, ಕುಮಾರ್ ಚಂದ್ರಕಾಂತ್ ದೇಸಾಯಿ, ಅಧ್ಯಕ್ಷರು ನಂದಿ ಶುಗರ್ಸ್ ಗಲಗಲಿ ಕೃಷ್ಣಾನಗರ, ಸನ್ಮಾನ್ಯ ಶ್ರೀ ಶಶಿಕಾಂತ್ ಗೌಡ ಪಾಟೀಲ್, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು ನಂದಿ ಶುಗರ್ಸ್ ಕೃಷ್ಣಾನಗರ, ಸನ್ಮಾನ್ಯ ಶ್ರೀ ಮುತ್ತು ವಿ ದೇಸಾಯಿ, ನಿರ್ದೇಶಕರು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೃಷ್ಣಾನಗರ ಹಾಗೂ ಈ ಎರಡು ಅವಳಿ ಜಿಲ್ಲೆಗಳ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಗಳ ಕೃಷ್ಣಾ ನದಿಯ ಹೋರಾಟ ಮುಳುಗಡೆ ಸಮಿತಿಯ ಅಧ್ಯಕ್ಷರು ಹೋದವರು, ಸನ್ಮಾನ್ಯ ಶ್ರೀ ಈರಣ್ಣ ಬಿ ನ್ಯಾಮಗೌಡ, ನಿರ್ದೇಶಕರು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೃಷ್ಣಾನಗರ, ಸನ್ಮಾನ್ಯ ಶ್ರೀ ಹನುಮಂತ ಮಹಾಗುಡಿ ಗ್ರಾಮ ಪಂಚಾಯತ್ ಗೌರವಾನ್ವಿತ ಅಧ್ಯಕ್ಷರು ಮರೇಗುದ್ದಿ, ಸನ್ಮಾನ್ಯ ಶ್ರೀ ಅರುಣ್ ಕಾರಜೋಳ, ಬಿಜೆಪಿ ಮುಖಂಡರು ಮುಧೋಳ್, ಸನ್ಮಾನ್ಯ ಶ್ರೀ BS Sindoor, Congress ಮುಖಂಡರು ಜಮಖಂಡಿ, ಸನ್ಮಾನ್ಯ ಶ್ರೀ ರಾಹುಲ್ ಕಲುತಿ, ಅಧ್ಯಕ್ಷರು ಅರ್ಬನ್ ಬ್ಯಾಂಕ್ ಜಮಖಂಡಿ, ಸನ್ಮಾನ್ಯ ಡಾಕ್ಟರ್ HG ದಡ್ಡಿ, ಹೃದಯ ತಜ್ಞರು ಜಮಖಂಡಿ, ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯ್ ಎಸ್ ಮೈತ್ರಿ, ಸಿದ್ಧಿವಿನಾಯಕ ಆಸ್ಪತ್ರೆ ಜಮಖಂಡಿ, ಸನ್ಮಾನ್ಯ ಶ್ರೀ ಸುಶೀಲ್ ಕುಮಾರ್ ಬಗಲಿ, ಮಾಜಿ ಉಪಾಧ್ಯಕ್ಷರು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಮುತ್ತಣ್ಣ ಹಿಪ್ರಿ, ಕಾಂಗ್ರೆಸ್ ಮುಖಂಡರು ಜಮಖಂಡಿ, ಸನ್ಮಾನ್ಯ ಶ್ರೀ ಆನಂದ್ ಆರ್ ನಿಂಗಳಗಾವಿ, ಜಿಲ್ಲಾ ಅಧ್ಯಕ್ಷರು ಬಿಜೆಪಿ ಯುವ ಮೋರ್ಚಾ ಬಾಗಲಕೋಟೆ, ಸನ್ಮಾನ್ಯ ಶ್ರೀ NS Syed Zameer.
ಮಾನ್ಯ DYSP Jamkhandi, ಸನ್ಮಾನ್ಯ ಶ್ರೀ ಮಲ್ಲಪ್ಪ ಮಡ್ಡಿ CPI Jamkhandi, ಸನ್ಮಾನ್ಯ ಶ್ರೀ ಪಂಢರಿನಾಥ್ ಕೇಶವರಾವ್ ವೈದ್ಯ ಇಂಜಿನಿಯರ್ ಜಮಖಂಡಿ, ಸನ್ಮಾನ್ಯ ಶ್ರೀ AR Shinde ಶ್ರೀಮಠದ.